ವೀರ್ ಕುಮಾರ್ ಪಾಟೀಲ್ ಅವರು, ಸಂಜು ಅವರು, ಇನ್ನು ಅನೇಕ ನಾಯಕರು ನಿಮ್ಮನ್ನು ಬರಬೇಕು. ಹೊಸದಾಗಿ ಸ್ಥಾಪನೆ ಮಾಡಿರುವಂತ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ಗೆ ನಿಮ್ಮೆಲ್ಲರ ಆಶೀರ್ವಾದ ಪಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಬಹುಶಃ ನಿಮ್ಮ ಶೇಷರಾಜ್ ಅವರು ಕಳೆದ 30 ವರ್ಷಗಳಿಂದ ಆ ಸಂಘದ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಅವ್ರು ನಿಮ್ಗೆಲ್ಲ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಅವ್ರು ಹೆಚ್ಚು ಡೈರೆಕ್ಟರ್ ಕೆಲಸ ಮಾಡಿದ್ರೆ ಅವ್ರಿಗೆ ಹೆಚ್ಚು ಅನುಭವ ಇದೆ, ಅಲ್ಲಿ ಹೆಂಗಾಯ್ತು, ಏನಾಯ್ತು. ಕಳೆದ 30 ವರ್ಷಗಳಿಂದ ನಾವು ಡೈರೆಕ್ಟರ್ ಇದ್ರು ಕೂಡ ಒಂದು ಕಂಬ ಕೂಡ ಅಲಗಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ, ಒಂದು TC ಹಾಕಿಸ್ಲಿಕ್ಕಿಲ್ಲ ಅಂತ ಅವರ ಅಸಹಾಯಕತೆಯನ್ನು ಹೇಳಿದರು. ಯಾಕಂದ್ರೆ ಅದೆಲ್ಲ ಒಬ್ಬರ ಆಡಳಿತದಲ್ಲಿ ಇತ್ತು. ಅದು ಅವ್ರು ಏನ್ ಮಾಡೋ ಒಬ್ರು ಹೇಳಂಗೆ ಮಾತ್ರ ಕೇಳುವಂತ ವ್ಯವಸ್ಥೆ ಇತ್ತು. ಈ ಕಳೆದ 3-4 ತಿಂಗಳಲ್ಲಿ ಸ್ವತಂತ್ರವಾಗಿದ್ದಾರೆ ಅವ್ರು. ಯಾರು ಹೇಳಿದ್ರು, ಅವ್ರು ಒಬ್ರು ಊರಲ್ಲಿ ಇದಾರೆ, ಅವ್ರು ಹೇಳಿದ್ರೆ ಮಾತ್ರ TC ಬರ್ತಿತ್ತು, ಕಂಬ ಬರ್ತಿತ್ತು ಅಂತ ಹೇಳಿದ್ರು. ಯಾರೋ ಒಬ್ಬ ಲೀಡರ್ ಅವ್ರು ಮಾತ್ರ ಹೋಗ್ಬೇಕು, ಅವನ ಜೊತೆ ಹೋದ್ರೆ ಮಾತ್ರ ಕೊಟ್ಟು. ಈಗ ಯಾರು ಹೋಗೋದು ಅವಶ್ಯಕತೆ ಇಲ್ಲ, ನೀವು ಯಾವ ಊರಿಗೆ ಹೋಗೋದು ಅವಶ್ಯಕತೆ ಇಲ್ಲ, ಯಾವ ಡೈರೆಕ್ಟರ್ ಮನೆಗೆ ಕೂಡ ಹೋಗೋದು ಅವಶ್ಯಕತೆ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಶೇಷರಾಜ್ ಅವರು ಈ ಭಾಗದ ಸುಮಾರು ವರ್ಷ TC ಕುಡಿಸಿರ್ಬೇಕು, ಎಲ್ಲ ಹೆಚ್ಚು ಕಮ್ಮಿ ಒಂದೊಂದು ಹಳ್ಳಿಗೆ ಒಂದು ಎರಡು ಕುಣಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಮುಂದುವರಿಬೇಕು. ನಮ್ಮ ವಿನಂತಿ ಅಂದ್ರೆ ಅಷ್ಟೇ. ಮತ್ತೆ ನೀವು ಬಾಗೇವಾಡಿ ಕಡೆ ಹೋಗುವಂತ ಜೀಪ್ ಮಾಡ್ಕೊಂಡ್ ಪರಿಸ್ಥಿತಿ ಬರಬಾರ್ದು. ಇಲ್ಲೇ ನಿಮ್ಮ ಡೈರೆಕ್ಟರ್ಗೆ ಫೋನ್ ಮಾಡಬಹುದು, ಅವ್ರಿಗೆ ಹೋಗಿ ಭೇಟಿ ಆದ್ರೆ ಅವ್ರು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲೇ ಈ ಸೊಸೈಟಿ ನಿಮ್ ಸೇವೆ ಮಾಡುವಂತವ್ರಿಗೆ ಆಯ್ಕೆ ಮಾಡ್ಬೇಕಂತ ನಾವು ಇಲ್ಲಿ ಕೇಳಿಕ್ ಬಂದಿದ್ವಿ. ಅವ್ರ ಭಾಷೆನು ಯಾವ ಬೇಕಾಬಿಟ್ಟಿ ಬ್ರೇಕ್ ಇಲ್ಲದ ಗಾಡಿ ತರ ಹಂಗ ಹೇಳ್ತಾರೆ, ಹೇಳಿ ಅದಕ್ಕೆ ಅದಕ್ಕೇನು ಸಮಸ್ಯೆ ಇಲ್ಲ. ಮರಾಠ ಒಳಗೆ ಒಂದು ಗಾಡಿ ಇರಲ್ಲ, ಸಾಟಿ ನಂತರ ಹಂಗೆ ಆ ತರ ಅವರು ಕೊನೆಗಳಿಗೆಲ್ಲ ಏನೇನು ಹೇಳ್ಕೊತ ಹೊಂಟಿದಾರೆ, ಹೋದಷ್ಟು ಒಳ್ಳೇದ. ಅಂದ್ರೆ ಇವ್ರು ಹೆಂಗದಾರ ಅಂತ ಜನಕ್ಕೆ ಇವರೇ ತೋರಿಸಿದ್ದಾರೆ, ನಾವು ಹೆಂಗದೀವಿ, ನಮ್ಮ ಆಡಳಿತ ಏನು, ನಮ್ಮ ಕಾರ್ಯವೈಖರಿ ಅಂತ ಅವರೇ ಹೇಳುವಂತ ಪ್ರಯತ್ನ ಮಾಡಿ ಒಳ್ಳೇದಾಗಿದೆ. ನಾವು ಭಾಷೆನಲ್ಲಿ ಹೇಳುವ ಬದಲಾಗಿ, ಶಶಿರಾಜ್ ಹೇಳುವ ಬದಲಾಗಿ ತಾವು ತಮ್ಮ ಭಾಷೆನಲ್ಲೇ ತಮ್ಮ ವ್ಯಕ್ತಿತ್ವವನ್ನು ತಾವೇ ಹೇಳ್ಕೊಳ್ತಿದ್ದಾರೆ. ಅದಕ್ಕಾಗಿ ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ನಿಮ್ಮ ರೈತರ ಎಲ್ಲ ಜೀವನಾಡಿ ಅದು. ಅದನ್ನ ಯಾವ ರೀತಿ ತಂದ್ರು ಮೊನ್ನೆ ಹೇಳ್ತಾ ಇದ್ರು, 500 ರೂಪಾಯಿ ಕೊಟ್ಟು ಸಾಲ ಮಾಡ್ತಾರೆ ಬಂದವ. ಈಗ ಅದನ್ನು ಪುನಃ ಚೇತನ ಮಾಡ್ಲಿಕ್ಕೆ ದುಡ್ಡು ಹಾಕ್ಲೇಬೇಕು. ಇವ್ರು 600 ಕೋಟಿ ರೂಪಾಯಿ ಲಾಸ್ ಮಾಡಿ ಇಟ್ಟು ಹೋಗಿದಾರ. ಅದಕ್ಕೆ ಹಾಕಿದಾಗ ಅದು ನಡೆಯುವಂತ ಪ್ರಯತ್ನ ಆಗುತ್ತೆ. ಅದಕ್ಕೆ ಅವ್ರ ಭಾಷಣ ಸಾಕಷ್ಟು ಕೇಳಿದ್ರಿ, ಚುನಾವಣೆ ಬಂದಾಗ ಕಂಬ ಹೋಗೋದ್ ನೋಡಿರಿ, ಮತ್ತೆ ಕಂಬ ಇಲೆಕ್ಷನ್ ಆದ್ಮೇಲೆ ಮತ್ತೆ ವಾಪಸ್ ಒಯ್ದ ನೀವೆಲ್ಲ ನೋಡಿದ್ರೆ ಹೊಸದೇನಲ್ಲ. ಅದಕ್ಕೆ ಅವ್ರಿಗೆ ಹೆಚ್ಚಿಗೆ ನಾವು ಅವ್ರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ. 30-40 ವರ್ಷಗಳಿಂದ ಅವರ ಸಿಸ್ಟಮ್, ಅವ್ರ ಸ್ಟೈಲ್ ಅಂತ ತಾವೆಲ್ಲ ನೋಡಿದರೆ ಹೊಸ ಯುವಕರ ಕೆಲಸ ಮಾಡ್ಲಿಕ್ಕೆ ಆಸಕ್ತಿ ಹೊಂದಿದ್ದಾರೆ, ಅವರಿಗೆ ಆಶೀರ್ವಾದ ಮಾಡಬೇಕು. ಏನ್ ಅಪ್ಪನಗೌಡ ಪಾಟೀಲ್ ಅವರು ಕನಸು ಕಂಡಿದ್ರು, ಅದನ್ನ ನನಸು ಮಾಡ್ಲಿಕ್ಕೆ 15 ಜನ ನಾಡ್ದು ಫೈನಲ್ ಮಾಡ್ತೀವಿ ನಾವು. 15 ಜನ ಯಾರಂತ ಎಲ್ಲ ಹಿರಿಯರು ಕುಂತು, ಅಣ್ಣ ಸಾಬ್ ಜೊಲ್ಲೆ ಅವರು, ನಾವು ಬಾಲಚಂದ್ರ ಅವರೆಲ್ಲ ಹಿರಿಯರು ಕೂಡಿ ನಾವು 15 ಜನರನ್ನ ಆಯ್ಕೆ ಮಾಡ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಸೇವೆ ಮಾಡ್ಲಿಕ್ಕೆ ಅವ್ರು ಬಂದಿದ್ದಾರೆ, ನಿಮ್ಮ ಮನೆ ಬಾಗಿಲಿಗೆ ಸರ್ವಿಸ್ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದನ್ನ ನೀವು ಸದುಪಯೋಗ ಮಾಡಿ. ಇಲ್ಲ ಮತ್ತೆ ಹಂಗೆ ಅವ್ರು ಬಂದ್ರೆ ಮತ್ತೆ ಅದೇ ಸಿಸ್ಟಮ್ ಪ್ರಾರಂಭ ಆಗೋದು. ಅದಕ್ಕಾಗಿ ದಯವಿಟ್ಟು ನಮ್ಮ ಹೊಸ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡಬೇಕು. ಏನು ಹಿಂದೆ ಸಹಕಾರಿ ತತ್ವ ಇತ್ತು, ಆ ತತ್ವ ಅಡಿಯಲ್ಲಿ ನಡೆಸಲಿಕ್ಕೆ ಶಶಿರಾಜ್ ಅವರು ಎಲ್ಲ ತಂಡ ತಯಾರಿದ್ದಾರೆ. ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೇನೆ.